ಎಲ್ರಿಗೂ ನಮಸ್ಕಾರ, welcome to Greenhoney Kannada vlogs. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಯುಗಾದಿ ಹಬ್ಬದ ಇತಿಹಾಸ ಏನು, ಯುಗಾದಿ ಹಬ್ಬದ ಮಹತ್ವ ಏನು, ಮತ್ತೆ ಯುಗಾದಿ ಅಂದ್ರೆ ಏನು, ಈ ವರ್ಷ ಯುಗಾದಿ ಹಬ್ಬ ಯಾವತ್ ಬಂದಿದೆ, ಮತ್ತೆ ಅದರ ಶುಭ ಮುಹೂರ್ತ ಯಾವಾಗ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಚಿಕ್ಕದಾದ ಮಾರಲ್ ಸ್ಟೋರಿನೂ ಕೂಡ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ವರ್ಷ ಅಂದ್ರೆ 2025ನೇ ಇಸ್ವಿಯಲ್ಲಿ ಯುಗಾದಿ ಹಬ್ಬ ಮಾರ್ಚ್ 30 ಅಂದ್ರೆ ಭಾನುವಾರ ಯುಗಾದಿ ಹಬ್ಬ ಬಂದಿದೆ. ಇನ್ನು ಹಬ್ಬದ ಶುಭ ಮುಹೂರ್ತ ಯಾವಾಗ ಶುರುವಾಗುತ್ತೆ ಅಂತ ಹೇಳೋದಾದ್ರೆ ಮಾರ್ಚ್ 29 ಶನಿವಾರ ಸಂಜೆ 5:57 ಪ್ರಾರಂಭ ಆಗಿ ಶುಭ ಮುಹೂರ್ತ ಮಾರ್ಚ್ 30 ಅಂದ್ರೆ ಭಾನುವಾರ ಮಧ್ಯಾಹ್ನ 2:19 ಪೂರ್ಣಗೊಳ್ಳುತ್ತದೆ. ಚೈತ್ರ ಮಾಸದ ಪ್ರಥಮ ದಿನ ಆಚರಿಸುವಂತಹ ಈ ಹಬ್ಬ ಹೊಸತನ, ಚೈತನ್ಯ ಮತ್ತು ಒಳ್ಳೆಯ ಆರಂಭದ ಸಂಕೇತ ಆಗಿರುತ್ತೆ. ಪ್ರತಿ ಮನೆಯಲ್ಲೂ ಉಲ್ಲಾಸ ಉತ್ಸಾಹದಿಂದ ಈ ಹಬ್ಬನ ಆಚರಿಸ್ತಾರೆ. ಇನ್ನು ಯುಗಾದಿ ಹಬ್ಬದ ಇತಿಹಾಸ ಏನು ಅಂತ ಹೇಳೋದಾದ್ರೆ, ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿಯಂದು ಬ್ರಹ್ಮಾಂಡದ ಸೃಷ್ಟಿಯನ್ನ ಪ್ರಾರಂಭಿಸಿದನು ಎನ್ನುವಂತಹ ಇತಿಹಾಸ ಇದೆ. ದುರ್ಗಾದೇವಿಯ 9 ರೂಪಗಳನ್ನು ಆಚರಿಸುವ 9 ದಿನಗಳ ಉತ್ಸವದ ಮೊದಲ ದಿನ ಅಂದ್ರೆ ಚೈತ್ರ ನವರಾತ್ರಿಯು ಈ ದಿನದಿಂದ ಪ್ರಾರಂಭವಾಗುತ್ತದೆ. ಭಗವಾನ್ ಬ್ರಹ್ಮನಿಂದ ಮಾನವ ಕುಲದ ಸೃಷ್ಟಿಯ ಪ್ರಾರಂಭವನ್ನು ಗುರುತಿಸೋದಕ್ಕೋಸ್ಕರ ಈ ಯುಗಾದಿ ಹಬ್ಬವನ್ನು ಆಚರಿಸಲಾಗುತ್ತದೆ. 12ನೇ ಶತಮಾನದಲ್ಲಿ ಭಾರತೀಯ ಗಣಿತ ತಜ್ಞ ಆಗಿರುವಂತಹ ಭಾಸ್ಕರಾಚಾರ್ಯರು ಈ ಯುಗಾದಿ ಹಬ್ಬವನ್ನ ಹೊಸ ದಿನ, ಹೊಸ ತಿಂಗಳು, ಹೊಸ ವರ್ಷದ ಆರಂಭ ಅಂತ ಹೇಳಿದ್ದಾರೆ. ಯುಗಾದಿ ಹಬ್ಬದ ಮಹತ್ವ ಏನು ಅಂತ ಹೇಳೋದಾದ್ರೆ, ಯುಗಾದಿ ಎಂಬ ಪದವು ಉಗಾದಿ ಎಂಬ ಪದದಿಂದ ಬಂದಿದೆ. ಯುಗ ಎಂದರೆ ಆಯಸ್ಸು ಅಥವಾ ಅವಧಿ ಮತ್ತು ಆದಿ ಅಂದರೆ ಯಾವುದೋ ಒಂದು ಶುಭ ಗಳಿಗೆಯ ಪ್ರಾರಂಭ ಅಂತ ಹೇಳ್ಬೋದು. ಆದ್ರಿಂದ ಯುಗಾದಿ ಅಂದರೆ ಹೊಸ ವರ್ಷದ ಪ್ರಾರಂಭ ಅಥವಾ ಮೂಲ ಅಂತಾನೆ ಹೇಳ್ಬೋದು. ಬ್ರಹ್ಮದೇವರು ಯುಗ ಯುಗಗಳ ಸೃಷ್ಟಿಕರ್ತ ಆಗಿರೋದ್ರಿಂದ, ಹಾಗೆಯೇ ಈ ಯುಗಾದಿ ಹಬ್ಬದ ದಿನ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರೋದ್ರಿಂದ ಈ ಯುಗಾದಿ ಹಬ್ಬದ ದಿನ ಬ್ರಹ್ಮದೇವರನ್ನ ಪೂಜಿಸ್ತಾರೆ. ಇನ್ನು ಹೊಸ ಯುಗದ ಆರಂಭವನ್ನ ನಾವು ಯುಗಾದಿ ಹಬ್ಬ ಅಂತ ಕರಿತೀವಿ. ಈ ಯುಗಾದಿ ಹಬ್ಬದ ದಿನ ಮನೆಯನ್ನ ಶುಚಿಗೊಳಿಸಿ ಹಸಿರು ತೋರಣಗಳಿಂದ ಅಲಂಕಾರ ಮಾಡಿ, ಹಾಗೆಯೇ ಬಾಗಿಲಿಗೆ ರಂಗೋಲಿಯನ್ನ ಬಿಡಿಸಿ ಸಿಂಗಾರ ಮಾಡಿ, ಎಣ್ಣೆ ಸ್ನಾನವನ್ನ ಮಾಡಿ, ಹೊಸ ಬಟ್ಟೆಯನ್ನ ಧರಿಸಿ ಈ ದಿನ ಬೇವು ಬೆಲ್ಲವನ್ನ ಹಂಚೋದು ಯುಗಾದಿ ಹಬ್ಬದ ಪದ್ಧತಿಯಾಗಿರುತ್ತೆ. ಇದು ಬದುಕಿನಲ್ಲೂ ಕೂಡ ಬೇವು ಬೆಲ್ಲದಂತೆ ಸಿಹಿ ಮತ್ತು ಕಹಿ ಎರಡನ್ನೂ ಸಮನಾಗಿ ಹೊಂದುವಂತಹ ಒಂದು ಸಂಕೇತವನ್ನ ಸೂಚಿಸುತ್ತೆ ಅಂತ ಹೇಳ್ತಾ, ಹಾಗೆಯೇ ಈ ಯುಗಾದಿ ಹಬ್ಬದಲ್ಲಿ ವಿಶೇಷವಾದ ಅಡಿಗೆಗಳನ್ನು ಕೂಡ ಮಾಡ್ತಾರೆ. ಯುಗಾದಿಗೆ ವಿಶೇಷವಾಗಿ ಪಚಡಿ ಅನ್ನುವಂತಹ ಒಂದು ಖಾದ್ಯವನ್ನ ಕೆಲವು ಕಡೆ ಮಾಡುವಂತಹ ಪದ್ಧತಿ ಈಗಲೂ ಕೂಡ ಇದೆ. ಹಾಗೆಯೇ ಈ ಯುಗಾದಿ ಹಬ್ಬದ ದಿನ ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡಿ ವಿಶೇಷ ಪೂಜೆಗಳನ್ನು ಕೂಡ ಮಾಡಿಸ್ತಾರೆ. ಈ ರೀತಿ ಯುಗಾದಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ, ಉಲ್ಲಾಸ ಉತ್ಸಾಹದಿಂದ ಆಚರಿಸ್ತಾರೆ ಅಂತ ಹೇಳ್ತಾ ಒಂದು ನೀತಿ ಕಥೆನ ಕೇಳೋಣ ಬನ್ನಿ. ಒಬ್ಬ ಕಲ್ಲೊಡೆಯೋನಿರ್ತಾನೆ. ಅವನಿಗೆ ಒಂದು ಉಳಿ ಮತ್ತು ಒಂದು ಸುತ್ತಿಗೆ ಇಟ್ಕೊಂಡು ದಿನಪೂರ್ತಿ ಬಂಡೆ ಹೊಡೆಯೋದೇ ಅವನ ಕೆಲಸ ಆಗಿರುತ್ತೆ. ಅವನು ಅನ್ಕೋತಾ ಇರ್ತಾನೆ, ಯಾವಾಗಲೂ ಈ ರೀತಿ ಗಲೀಜಾಗಿರುವಂತಹ ಬಟ್ಟೆ ಹಾಕ್ಕೊಂಡು ದಿನಪೂರ್ತಿ ಕಾಲ ಕಳೀತಿದ್ದೀನಿ, ಒಂದಿನನಾದರೂ ನಾನು ರಾಜನ ಥರ ಬದುಕಬೇಕಲ್ಲ ಅಂತ ಆಸೆ ಆಗುತ್ತೆ ಅವನಿಗೆ. ತಕ್ಷಣ ತಥಾಸ್ತು ಅನ್ನೋ ಒಂದು ಸೌಂಡ್ ಬರುತ್ತೆ. ತಕ್ಷಣ ರಾಜ ಆಗ್ಬಿಟ್ಟ. ರೇಷ್ಮೆ ಅಂಗಿ, ಧೋತಿ, ಕಿರೀಟ, ಆಹಾ, ಅವನ ಖುಷಿ ತಡ್ಕೊಳ್ಳೋಕ್ಕೆ ಆಗಲಿಲ್ಲ ಅವನಿಗೆ. ಈ ಓವರ್ ಡ್ರೆಸ್ಸಿಂಗ್ ಎಲ್ಲ ಅಭ್ಯಾಸ ಇರಲಿಲ್ವಲ್ಲ ಅವನಿಗೆ, ಅದರಿಂದ ಬೆವರಕ್ಕೆ ಶುರು ಆಯಿತು. ವಿಪರೀತ ಬೆವರು, ಸೂರ್ಯನ ಕಾಟನ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಂದರೆ ಅವನಿಗನ್ಸ್ತು, ರಾಜಂಗಿಂತ ಸೂರ್ಯನೇ ಗ್ರೇಟು, ರಾಜಂಗೆ ಕಾಟ ಕೊಡ್ತಿದ್ದಾನೆ ಅಂದರೆ ನಾನು ಸೂರ್ಯ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡ. ತಿರ್ಗಾ ತಥಾಸ್ತು ಅನ್ನೋ ಸೌಂಡ್ ಬಂತು, ಸೂರ್ಯ ಆಗ್ಬಿಟ್ಟ. ಎಲ್ಲರಿಗಿಂತ ಎತ್ತರದಲ್ಲಿ ಕೂತಿದ್ದೀನಿ, ಎಲ್ಲರ ಮೇಲೂ ನಾನು ಬೆಳಕು ಚೆಲ್ತಾ ಇದ್ದೀನಿ, ಲೈಫ್ ಅಂದರೆ ಇದಪ್ಪ ಅಂತ ಅಂದ್ಕೊಂಡ. ಒಂದು ಕರಿ ಮೋಡ ಬಂದು ಸೂರ್ಯನೇ ಮುಚ್ಚಿಬಿಡ್ತು. ಓ, ಸೂರ್ಯನಿಗಿಂತ ಮೋಡ ಗ್ರೇಟು, ಹಾಗಾದರೆ ನಾನು ಮೋಡ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡ. ಮೋಡ ಆದ. ಆಗ್ತಿದ್ದಾಗೆ ಗಾಳಿ ಬಂದು ಮೋಡನೇ ತಳ್ಕೊಂಡೋಗ್ತು. ನಾನು ಗಾಳಿ ಆಗಬೇಕಿತ್ತು ಅಂತ ಅನಿಸ್ತು ಅವನಿಗೆ. ತಕ್ಷಣ ಗಾಳಿಯಾದ. ಗಾಳಿ ಬೀಸ್ತಿದ್ದ ಹಾಗೆ ಹುಲ್ಲು, ಹೂವು, ಎಲೆ, ಗಿಡ, ಮರ ಎಲ್ಲ ಅಲ್ಗಾಡ್ತಿದೆ. ಅವನಿಗೆ ಖುಷಿಯೋ ಖುಷಿ. ಆದರೆ ಒಂದು ಮಾತ್ರ ಅಲ್ಗಾಡ್ಲೇ ಇಲ್ಲ. ಯಾವುದು? ಬಂಡೆ. ಆಗ ನಾನು ಬಂಡೆ ಆಗಬೇಕು ಅಂದ್ಕೊಂಡ. ಬಂಡೆ ಆದ. ಬಂಡೆ ಆಗ್ತಿದ್ದಾಗೆ ತಲೆ ಮೇಲೆ ಉಳಿ ಬಂತು, ಯಾವುದೋ ಒಂದು ಸುತ್ತಿಗೆನೂ ಕೂಡ ಬಂತು. ಬಂಡೆ ಪೀಸ್ ಪೀಸ್ ಆಯಿತು. ಅಂದರೆ ಬಂಡೆಯೊಡೆಯೋನೇ ಎಲ್ಲರಿಗಿಂತ ಗ್ರೇಟು, ನಾನು ಕಲ್ಲೊಡೆಯೋನಾಗಬೇಕಿತ್ತು ಅಂತ ಅಂದ್ಕೊಂಡ. ಅಂದರೆ ಕತೆ ಎಲ್ಲಿ ಶುರುವಾಯಿತೋ ಅಲ್ಲೇ ಬಂದು ನಿಂತ್ಕೊಳ್ತು. ಹಾಗಾಗಿ ಈ ಯುಗಾದಿ ಹಬ್ಬದ ದಿನ ಅನವಶ್ಯಕವಾದ ಹೋಲಿಕೆಗಳನ್ನು ಮಾಡದೆ, ನಾವು ಮಾಡೋ ಕೆಲಸ, ನಾವಿರುವಂತಹ ಜಾಗದ ಬಗ್ಗೆ ಅತಿಯಾಗಿ ಕೊರಗದೆ ನಮ್ಮ ಏಳಿಗೆಗೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡೋಣ ಅಂತ ಹೇಳ್ತಾ, ಈ ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲಿ ಹೊಸ ಪ್ರಾರಂಭವನ್ನು ತರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಹ್ಯಾಪಿ ಯುಗಾದಿ.